ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬಕ್ಕೋ ದಿನ ಆಯಿತು ವ್ಲಾಗ್ ಮಾಡಲ್ದು. ಇವತ್ತೊಂದು ವ್ಲಾಗ್ ಮಾಡಾರಿ ಅಂತ ಅನ್ಕೊಳತ್ತಿನ. ಬೆಳಗ್ಗೆನೆ ಮುಂಜಾನೆ ಮುಂಜಾನೆ ಸ್ಟಾರ್ಟ್ ಮಾಡಿದೆ ವ್ಲಾಗು. ಇವಾಗ ಒಂದು 10 ನಿಮಿಷ ಆಯ್ತು ಎದ್ದು. ಮನೆ ಕೆಲಸ ಎಲ್ಲ ಮಾಡಬೇಕು. Good morning friends. ನೋಡ್ರಿ, ಮುಂಜಾನೆ ಮುಂಜಾನೆ ಎಷ್ಟು ಕೆಲಸ ಇರ್ತದ. ಭಾಂಡಿ ಅಂತೂ ರಾಶಿ ರಾಶಿ ಬಿದ್ದಾವ. ಭಾಂಡಿ ತಿಕ್ಕಬೇಕು. ನೋಡ್ರಿ, ಎಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕಸ ಗುಡಿಸ್ಬೇಕು. ಮುಂಜಾನೆ ಚಹಾ ನೋಡ್ರಿ, ಚಹಾ ಬ್ರೆಡ್ಡು ನನ್ನ ಫೇವ್ರೇಟು. ಇದೊಂದು ಇದ್ರೆ ಸಾಕು, ಊಟ ತಿಂಡಿ ಏನು ಬೇಡ. ನಿಮ್ಮದೆಲ್ಲ ಆಯಿತಾ ಟೀ ಕಾಫಿ? ಬನ್ನಿರಿ ಎಲ್ಲ ಚಹಾ ಕುಡೀರಿ. ಆಮೇಲೆ ಸಿಗ್ತೀನಿ. ನೋಡಿ, ನನ್ನ ಮಗ ಎಷ್ಟು ಅಳ್ಳತನ, ಅವ್ರ ಪಪ್ಪ ಬಿಟ್ಟು ಹೋಗ್ಯಾರಂತ ಅಳು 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 ಅಳ್ಳತನ. ಚಹಾ ಎಲ್ಲ ಕೊಂಡಾಯಿತು. ಈಗ ಅಡುಗೆ ಏನು ಮಾಡಾರಿ ಅಂತಂದ್ರೆ, ಇವತ್ತು ಹಸಿಮೆಣ್ಸಿನ್ಕಾಯಿ ತಂದಿರು ನಮ್ಮ ಮನೆಯವರು, ಅದಕ್ಕೆ ಉದ್ದಿನ ಸಾರು ಮಾಡೋಣ ಅಂದ್ಕೊಂಡಿದ್ದೆ. ಇಲ್ಲಿ ಉದ್ದಿನ ಬೇಳೆ ಮತ್ತು ಅರಿಶಿಣ ನೀರು ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಲಾಕ ಇಡಬೇಕು. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರ ಹೆಂಗೆ ಮಾಡ್ತಾರೆ ಅಂಥೇಳಿ ನಿಮಗೆ ತೋರಿಸ್ತೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ ಒಂದು 15 ಹಂಗೆ, 15, 10, 12 ಇದ್ದಿರ್ಬೋದು. ಇದು ಕಡ್ದು ಚೆನ್ನಾಗಿ ತೊಳೆದ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಉದ್ದಿನ ಬೇಳೆ ಕುದಿಸ್ಲಾಕ ಇಟ್ಟಿದ. ಇದು ಫಸ್ಟೆಲ್ಲ ಕ್ಲೀನ್ ಮಾಡ್ಕೋತಾ. ನನ್ನ ಮಗ ಹಾಲು ಬಿಸ್ಕಿಟ್ ಬೇಡ್ದ, ಅದು ಕೊಡ್ಲತ್ತೀನಿ. ಮಕ್ಕಳು ಹಾಲು ಬಿಸ್ಕಿಟ್ ತಿನ್ಬಾರ್ದು ಅಂತಾರೆ, ಮತ್ತು ಅಂದ್ರು ಭೀ ಕೇಳಲ್ಲರು ಏನಿಲ್ಲ, ಹಾಲು ಬಿಸ್ಕಿಟ್ ಬೇಕು ಬೇಕು ಅಂತಲೇ ಇರ್ತಾರೆ. ಕೊಡ್ತೀನಿ, ಹೊರಗಡೆ ಹೋಗಿನ ಬಂದ್ಬಿಟ್ಟು ತಿಂತಾನೆ ಇವಾಗ. ಇವು ತವ ಮೇಲೆ ಚಂದ ಹುರ್ಕೋಬೇಕು ಎಣ್ಣೆ ಹಾಕಿಬಿಟ್ಟು. ಇದ್ರಾಗ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಜೀರಿಗೆ ಎಲ್ಲನೂ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುರಿದಾದ್ಮೇಲೆ ಸ್ವಲ್ಪ ಆರಿದ ಬಳಿಕ ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಆಯಿತು.
ಇದು ಮಿಕ್ಸಿಗೆ ಹಾಕ್ಕೊಂಡಿನಿ ನೋಡಿರಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕರಿಬೇವು, ಉಪ್ಪು, ಆಮೇಲೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಇದೆ ಕಟ್ ಮಾಡಿ ಇಟ್ಕೊಂಡಿದ್ದ. ಇಲ್ಲಿ ಹುಣಸೆಹಣ್ಣು. ಬೇಳೆ ಸಾರು ಮಾಡೋದಕ್ಕೆ ಉದ್ದಿನಬೇಳೆ ಆಯ್ತು ನೋಡ್ರಿ. ಬೇಳೆ ಉದ್ದಿನ ಬೇಳೆ ಸಾರು ಮಸ್ತ್ ಇರ್ತದೆ. ಜೋಳದ ರೊಟ್ಟಿ ಮಾಡಬೇಕೀಗ, ಮಾಡಿ ಆಮೇಲೆ ಅಡುಗೆ ಎಲ್ಲ ಆದ ಬಳಿಕ ದೇವರ ಪೂಜೆ ಮಾಡಿದ. ಎಲ್ಲ ದೇವರಿಗೂ ಪೂಜೆ ಮಾಡಿ ವಿಡಿಯೋ ಮಾಡಿದ. ಆಮೇಲೆ ಇದು ರಂಗೋಲಿ ಮೆಹಂದಿ ರೆಡ್ ಕಲರ್ದು ಇವತ್ತು ಹಚ್ಕೊಬೇಕು ಅಂಥೇಳಿ ತಂದ್ಕೊಂಡಿದ್ದ ಅಂಗಡಿಲಿಂದ. ಇಲ್ಲಿ ಚಾಪತ್ತಿದು ಡಿಕಾಕ್ಷನ್ ಇರುತ್ತಲ್ಲ, ಅದು ಕುದಿಸ್ಲತ್ತೀನಿ. ಇದು ಕಬ್ಬಿಣದ ಹಂಚಿರ್ತದಲ್ರಿ, ಹಳೇದಿದು. ಇದರಲ್ಲಿ ಹಾಕಿ ಕಲಸಿ ಒಂದು 2 ಗಂಟೆ ಇಟ್ಟಿದ್ರೆ ಮೆಹಂದಿ ಚೆನ್ನಾಗಾಗಿ ಹಚ್ಕೊಂಡ್ರೆ ಕೂದಲು ಚಂದ ಶೈನಿಂಗ್ ಬರ್ತಾವಂತ ಯಾರೋ ಹೇಳಿದ್ದು. ಅದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತಿದ, ಹೆಂಗಿರ್ತದ ಅಂತ ನೋಡ್ಬೇಕು. ಹಚ್ಕೊಂಡು ಕುದಿಲತ್ತದ, ಕಲಿಸ್ತೀನಿ ಇವಾಗ. ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು, ಇಲ್ಲ ಅಂದರೆ ಭಾಳ ಇದು ಆಗ್ತದೆ. ಪೂರ್ತಿಯಾಗಿ ಚಂದ ಕಲಸ್ಕೊಂಡು ನೋಡಿರಿ. ಇದೀಗ 1 ಗಂಟೆ 1.5 ಗಂಟೆ ಹಂಗೆ ಚಂದ ಈ ಕಬ್ಬಿಣದ ಏನದಲ್ಲ ಹಂಚು, ಅದ್ರಾಗ ಚಂದಾಗಿ ನೆನಿಲಕ್ಕೆ ಬಿಡ್ತೀನಿ. ಬಿಟ್ಟಾದ್ಮೇಲೆ ಆಮೇಲೆ ಕೂದಲಿಗೆ ಹಚ್ಕೊತೀನಿ. ಹಚ್ಕೊಬೇಕು. ಹಚ್ಕೊಂಡು ಏನೋ ಮ್ಯಾಗಿ ತಂದಿದ್ದಾನೆ, ಮ್ಯಾಗಿ ಮಾಡಿಕೊಡ್ಬೇಕಂತೆ.
ನೋಡಿ, ಅಪ್ಲೈ ಮಾಡಿದ್ದೀನಿ. ಇನ್ನು ಕಲರ್ ಹೆಂಗೆ ಆಗ್ತದಂತ ಇನ್ನೂ ಗೊತ್ತಿಲ್ಲ. ಇನ್ನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ತೊಳ್ಕೊಂಬಿಡ್ತೀನಿ. ಏನಾಗ್ಯದ ತಿನ್ನ. ನೋಡ್ರಿ, ಫೈನಲ್ ಲುಕ್ಕು ಹೆಂಗೆ ಬಂದದ ಫ್ರೆಂಡ್ಸ್. ಚೆನ್ನಾಗರ ಕಾಣಿಸ್ಲತ್ತದ, ಚಂದ ಅನಿಸ್ಲತ್ತದ. ನೀವು ಭೀ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಇದೇ ಇವತ್ತಿನ ವ್ಲಾಗು ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತಾ, ಅಲ್ಲಿ ತನಕ ಟಾಟಾ.